ಮೈಸೂರಿನ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆ ಆವರಣದಲ್ಲಿ ಆಯೋಜಿಸಿದ್ದ ಹದಿನೇಳನೇ ರೋಜ್ಗಾರ್ ಮೇಳಕ್ಕೆ ಕರ್ನಾಟಕ ವೃತ್ತದ ಅಂಚೆ ಮಾಸ್ಟರ್ ಪ್ರಕಾಶ್ ಕೆ ಇಂದು ಚಾಲನೆ ನೀಡಿದರು. ಈ ವೇಳೆ ಶಾಸಕ ಕೆಎಸ್ ಶ್ರೀವತ್ಸ, ಅಂಚೆ ಇಲಾಖೆಯ ಪಿರಿಯಾಧಿಕಾರಿ ಹಿರಿಯಾಧಿಕಾರಿ ಡಾ ಚಂದ್ರಶೇಖರ ಕಾಕುಮಾನು, ರೈಲ್ವೆ ಇಲಾಖೆಯ ಶಮನ್ ಹಮೀದ್, ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆ ನಿರ್ದೇಶಕಿ ಡಾ ಪುಷ್ಪಾವತಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
Please proceed on to the dais.
ಬಳಿಕ ಶಾಸಕ ಕೆಎಸ್ ಶ್ರೀವತ್ಸ, ಕೇಂದ್ರ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ನೇಮಕಗೊಂಡಿರುವ ಎಂಬತ್ತಾರಕ್ಕೂ ಹೆಚ್ಚು ಅಭ್ಯರ್ಥಿಗಳಿಗೆ ನೇಮಕಾತಿ ಪತ್ರ ನೀಡಿದರು. ಬಳಿಕ ಪ್ರಕಾಶ್ ಕೆ, ಯುವ ಸಮುದಾಯ ಎಲ್ಲ ಕ್ಷೇತ್ರಗಳಲ್ಲೂ ಛಾಪು ಮೂಡಿಸುತ್ತಿದೆ. ಹದಿನೇಳನೇ ರೋಜ್ಗಾರ್ ಮೇಳ ದೇಶಾದ್ಯಂತ ನಡೆಯುತ್ತಿದ್ದು, ಇದರಿಂದ ಯುವಕರಿಗೆ ಉದ್ಯೋಗಾವಕಾಶ ದೊರೆತು ಅವರ ಜೀವನ ಆಸರೆ ಸಿಕ್ಕಂತಾಗಿದೆ ಎಂದು ಹೇಳಿದರು.
Librarian and other non-teaching posts.
Sign language.
Doctor Pushpavati, ವಾಕ್ಶ್ರವಣ ಸಂಸ್ಥೆ ಕೇಂದ್ರ ಸರ್ಕಾರದ ಎಲ್ಲ ಯೋಜನೆಗಳಿಗೂ ಸಹಕಾರ ನೀಡುತ್ತಾ ಬಂದಿದೆ. ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರದ ಎಲ್ಲ ಇಲಾಖೆಗಳ ನೌಕರರಿಗೆ ಸಂಜ್ಞೆ ಭಾಷೆ ಕಲಿಸುವ ನಿರ್ಧಾರ ಮಾಡಿದೆ ಎಂದರು.
ಮೈಸೂರಿನಲ್ಲಿ ಎಲ್ಲರಿಗೂ ಒಂದು ಭಾನುವಾರ ಕರೆದುಬಿಟ್ಟು ಸೈನ್ ಲ್ಯಾಂಗ್ವೇಜ್ ಬೇಸಿಕ್ಸ್ ಎಲ್ಲ ಹೇಳ್ಕೊಟ್ಬಿಟ್ವಿ. ಬಹುಶಃ ಇದು ಭಾರತದಲ್ಲಿ ಮೊದಲನೇದಾಗಿ ನಾವು ಮಾಡಿದ್ದು. ಅದಾದ್ಮೇಲೆ.
ಮೋದಿಜಿಯವ್ರ
ಫಲಾನುಭವಿ ಪಿ ರಂಜನಾ, ಕೇಂದ್ರದ ಯೋಜನೆ ಮೂಲಕ ಎಸ್ಬಿಐನಲ್ಲಿ ಉದ್ಯೋಗ ದೊರಕಿದೆ. ಪ್ರಧಾನಮಂತ್ರಿಗಳು ನಿರುದ್ಯೋಗಿಗಳನ್ನು ಗುರುತಿಸಿ ಉದ್ಯೋಗ ನೀಡುತ್ತಿರುವುದು ಜೀವನ ರೂಪಿಸಿಕೊಳ್ಳಲು ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಇನ್ನೂ ಜಾಸ್ತಿ ಇದು ದೇಶ ಅಭಿವೃದ್ಧಿ ಆಗುತ್ತೆ. ಮತ್ತೆ ಇದೇ ತರ ಡ್ರೈವ್ ಮುಂದೆ ಇನ್ನೂ ಇದ್ ಮಾಡಿದ್ರೆ ಸಿಕ್ಕಾಪಟ್ಟೆ ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಅಂತ ನನ್ಗೆ ಅನ್ಸ್ತೈತೆ.
ಯುವಕರಿಗೆ
ಮತ್ತೋರ್ವ ಫಲಾನುಭವಿ ನಿತಿನ್, ರೋಜ್ಗಾರ್ ಯೋಜನೆ ಮೂಲಕ ಅಂಚೆ ಕಚೇರಿಯಲ್ಲಿ ಉದ್ಯೋಗ ಲಭಿಸಿದೆ. ಪದವೀಧರರಿಗೆ ಕೇಂದ್ರದ ಯೋಜನೆ ತುಂಬಾ ಸಹಕಾರಿಯಾಗಿದೆ ಎಂದು ಹೇಳಿದರು.
ಇದೆ. ಒಂದು ಕ್ರೀಡಾಪಟುಗಳಿಗೂ ಕೂಡ ಈ ಒಂದು ಅವಕಾಶವನ್ನು ಕೊಟ್ಟಿರುವುದು ಒಂದು ಒಳ್ಳೆಯ ವಿಚಾರ. ಆಗಿರುವಾಗ ನಾನು ನಿಷ್ಠೆಯಿಂದ ಮತ್ತು ಪ್ರಾಮಾಣಿಕತೆಯಿಂದ ಈ ಉದ್ಯೋಗವನ್ನು ಮಾಡಿ ನಾನು ಏನು ಪ್ರಧಾನಮಂತ್ರಿಯವರ ಆಶಯ ಏನಿದೆ ಅದನ್ನು ಈಡೇರಿಸ್ತೀನಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. Thank you.